ವೀಕ್ಷಕರೇ, ಅಮೆರಿಕದ ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಆಯ್ಕೆಯಾಗಿರುವ ಝೋಹ್ರಾನ್ ಮಮ್ದಾನಿಯ ಆಯ್ಕೆಯನ್ನ ಮೀಡಿಯಾಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದೆ, ಸುದ್ದಿ ಮಾಡ್ತಾ ಇದೆ. ಟ್ರಂಪ್ಗೆ ಎದುರಾಳಿಯಂತೆ ಬಿಂಬಿಸ್ತಾ ಇದೆ ಮಾತ್ರ ಅಲ್ಲ, ಅಮೆರಿಕದ ಭಾವಿ ಅಧ್ಯಕ್ಷನಂತೆ ತೋರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಗೆ ಅಮೆರಿಕಾದಲ್ಲಿ ಜನರು ಹೇಗೆ ನೋಡ್ತಾರೆ, ಅಮೆರಿಕದ ಸೆಲೆಬ್ರೇಷನ್ ಹೇಗಿದೆ, ಝೋಹ್ರಾನ್ ಮಮ್ದಾನಿಗೆ ಸಿಕ್ಕ ಬೆಂಬಲ ಏನಿದೆ, ಅಲ್ಲಿಯ ಮೀಡಿಯಾಗಳು ಏನು ಮಾತಾಡುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಹಿಬಾ ಫಾತಿಮಾ, ಅಮೆರಿಕದಲ್ಲಿರುವ ನ್ಯೂಯಾರ್ಕ್ ನಗರದಲ್ಲಿರುವ ಅಮೆರಿಕದ ನ್ಯೂಯಾರ್ಕ್ ನಗರದ ಮ್ಯಾನ್ಹ್ಯಾಟನ್ನಲ್ಲಿರುವ ಹಿಬಾ ಫಾತಿಮಾ ಅವರನ್ನು ಸಂಪರ್ಕಿಸ್ತಾ ಇದ್ದೇವೆ. ಅವರು ನಮ್ಮ ಜೊತೆ ಕಾಂಟ್ಯಾಕ್ಟ್ ಆಗಿದ್ದಾರೆ. ಅವರು ಮಂಗಳೂರಿನ ಮೊಹಮ್ಮದ್ ಹನೀಫ್ ಮತ್ತು ಸುಮಯ್ಯ ದಂಪತಿಯ ಪುತ್ರಿ. ಮಂಗಳೂರಿನ ರೋಶನಿ ನಿಲಯದಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ದಾರೆ. ಈಗ ಫೊರೆನ್ಸಿಕ್ ಸೈಕಾಲಜಿಯಲ್ಲಿ ಪದವಿ ಪಡ್ಕೊಂಡಿದ್ದಾರೆ. ಈಗ ಅಮೆರಿಕದ ನ್ಯೂಯಾರ್ಕ್ನ ಮ್ಯಾನ್ಹ್ಯಾಟನ್ ನಗರದಲ್ಲಿದ್ದಾರೆ. ಹಿಬಾ ಅವರೇ, ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಹಿಬಾ, ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಮಮ್ದಾನಿ ಆಯ್ಕೆಯಾಗಿದ್ದಾರೆ. ಒಂದು ರೀತಿಯ ಸೆಲೆಬ್ರೇಷನ್ ಅನ್ನು ಕೂಡ ನೀವು ಕೂಡ ನೋಡಿರ್ಬೋದು. ಅಮೆರಿಕದ ಮೀಡಿಯಾಗಳು ಹೇಗೆ ನೋಡಿವೆ ಅಂತ, ಅವರನ್ನು ಹೇಗೆ ಹೈಲೈಟ್ ಮಾಡಿವೆ?
ಅಮೆರಿಕದಲ್ಲಿ ನೀವು ನೋಡಿದ ಹಾಗೆ ಇಲ್ಲಿ ತುಂಬಾ ಒಂದು ಜೋಶ್ ಆಗಿದೆ. They're very excited because they're saying that in a really long time there has not been a mayor like Zohran Mamdani. And it is also because he's very young, he's a Muslim, and also that so many votes were not accumulated for one person. So ಅದು ತುಂಬಾ ಒಂದು ದೊಡ್ಡ ವಿಷಯ ಆಗಿದೆ ಅಂಡ್ ತುಂಬಾ ಹಿಸ್ಟಾರಿಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಪ್ಲಸ್ ಬೇರೆ ಅವರು ಕೆಲವೊಂದು ಫೀಚರ್ಸ್ ಎಲ್ಲ ಒಟ್ಟಿಗಾಗಿ ಅವರನ್ನು ತುಂಬಾ ಹೈಲೈಟ್ ಮಾಡ್ತಾ ಇದ್ದಾರೆ ಅಂಡ್ ಅವರು ಅದು ಡಿಸರ್ವ್ ಮಾಡ್ತಾರೆ ಅಂತ ನನ್ಗೆ ಅನಿಸ್ತದೆ.
ಅಲ್ಲ, ಈ ಬಾರಿಯ ಮೇಯರ್ ಚುನಾವಣೆಯಲ್ಲಿ ಬೇರೆಯವರು ಕೂಡ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ, ಬೇರೆಯವರಿಗೂ ಕೂಡ ಬೇರೆ ನಗರಕ್ಕೂ ಕೂಡ ಮೇಯರ್ ಆಗಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಮಮ್ದಾನಿ ಯಾಕೆ ಇಷ್ಟು ಹೈಲೈಟ್ ಆಗ್ಬೇಕು ಅಂತ?
I think it is
ಅವರ ಭಾಷಣಗಳ, ಅವರ ಏನು ಅಟಿಟ್ಯೂಡ್ ಏನು ಅಂತ?
Okay, so I think it is mainly because of his campaign. Last November ಅಲ್ಲಿ ಅವರು ಈ ಒಂದು ವರ್ಷದ ಟೈಮ್ ನಲ್ಲಿ ಅವರಿಗೆ ಕ್ಯಾಂಪೇನ್ ಮಾಡ್ಲಿಕ್ಕೆ ಅವರಿಗೆ ಟೈಮ್ ಇತ್ತು. ಫಸ್ಟ್ ಒಂದು ಎಲೆಕ್ಷನ್ ಜೂನ್ ಅಲ್ಲಿ ಆಗಿದೆ ಅಲ್ಲ, ಸೊ ಅದರ ನಂತರ ಇದು ಫೈನಲ್ ಎಲೆಕ್ಷನ್ ಆದದ್ದು. ಸೊ ಈ ಫುಲ್ ಇಯರ್ ನಲ್ಲಿ ಅವರು ಅವರ ಎಫರ್ಟ್ಸ್, ಅವರ ಫುಲ್ ಸ್ಟ್ರಾಟಜಿ ಏನಿತ್ತು, I think he is gaining a lot of attention because of that. And ಅವರ ಪರ್ಸನಾಲಿಟಿ ನೀವು ಹೇಳಿದ ಹಾಗೆ ಅದು ತುಂಬಾ ಅಪೀಲಿಂಗ್ ಇತ್ತು. ಅಂಡ್ ಮತ್ತೆ ಅವರು ಜನರೊಂದಿಗೆ ಒಂದು ಅವರ ರಿಲೇಶನ್ಶಿಪ್ ಹೇಗಿತ್ತು, ಒಂದು ನ್ಯಾಚುರಾಲಿಟಿ ಇತ್ತು, ಅವರು ಹೇಗೆ ಮಾತನಾಡ್ತಾ ಇದ್ದದ್ದು ಅದು ಕೂಡ. So I think all of that combined, ಅವರು ಅಷ್ಟು ಹೈಲೈಟ್ ಮಾಡಿದಕ್ಕೆ I think there are three reasons. ಹೇಳಿದ ಹಾಗೆ, ಒನ್ ಅವರ ಕ್ಯಾರೆಕ್ಟರ್, ಸೆಕೆಂಡ್ ಅವರ Relationship with people, and third, ಅವರ ಬ್ರ್ಯಾಂಡಿಂಗ್. ಇಡೀ ಕ್ಯಾಂಪೇನ್ ಅವರು ಹೇಗೆ ಸೆಟ್ ಮಾಡಿದ್ದಾರೆ. ಅಲ್ಲಿ ಡಿಸೈನ್ ಮಾತ್ರ ಅಲ್ಲ, ಅವರು ಎಂತ ಆಬ್ಜೆಕ್ಟಿವ್ಸ್ ಕೂಡ ಸೆಟ್ ಮಾಡಿದ್ರು ಸಿಟಿಗೆ. I think that played a really important role.
ಅಲ್ಲ, ಅವ್ರ ಭಾಷಣ ನಾನು ಕೇಳಿದೆ, ಅದರಲ್ಲಿ "I am a Muslim" ಅಂತಲೇ ಹೇಳ್ತಾರೆ, ನಾನು ಮುಸ್ಲಿಂ ಅಂತ ಹೇಳ್ತಾರೆ. ಬಹುಶಃ ನ್ಯೂಯಾರ್ಕ್ ನಗರದಲ್ಲಿ ಸುಮಾರು ಬಹುಶಃ 80 ಲಕ್ಷ ಮತದಾರರಿದ್ದಾರೆ ಅಂತ ನಾನು ಓದಿದ್ದೇನೆ, ವ್ಯತ್ಯಾಸ ಇರಬಹುದು. ಆದ್ರೆ ಆಮೇಲೆ ನ್ಯೂಯಾರ್ಕ್ ನಗರದಲ್ಲಿ ಮುಸ್ಲಿಮರೇ ಜಾಸ್ತಿ ಇದ್ದಾರಾ? ಅವರು ಹಾಗೆ ಹೇಳಿಕೊಳ್ಳೋದಕ್ಕೆ ಕಾರಣ ಏನು? ಅಲ್ಲಿ ಜನಸಂಖ್ಯೆ ಹೇಗಿದೆ ಅಂತ?
ಓಕೆ, ಸೊ ನ್ಯೂಯಾರ್ಕ್ ತುಂಬಾ ಡೈವರ್ಸ್ ಆಗಿ ಇರುವ ಒಂದು ಸಿಟಿ ಆಗಿದೆ. It's one of the most diverse city in the world, and it feels like the whole world came and crashed down in New York. So people from all around the world are over here. At the same time, Muslims, you also get to see a lot of Muslims. There are South Asian Muslims, ಈ ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಆ ಏರಿಯಾದ ಮುಸ್ಲಿಮ್ಸ್ ಇದ್ದಾರೆ. ಅರಬ್ಸ್ ಇದು ಕೂಡ ತುಂಬಾ ಕಮ್ಯುನಿಟೀಸ್ ಇದೆ ಅಲ್ಲಿ. ಅಲ್ಲಿ ಅವರ ನೇಬರ್ಹುಡ್ಸ್ ಇದೆ ಅರಬ್ಸ್ ಅನ್ನು. ಸೊ ಮುಸ್ಲಿಮ್ಸ್ ಕಾಣ್ಲಿಕ್ಕೆ ಇಲ್ಲ ಅಂತ ಇಲ್ಲ, ಮುಸ್ಲಿಮ್ಸ್ ಇದ್ದಾರೆ. But I think one reason why he might have highlighted it is because New York is, in my opinion, one of the places where Islamophobia started since the terror attack in 2001, World Trade Center ನಲ್ಲಿ attack ಆಗಿದ್ದು 2001 ನಲ್ಲಿ ಅಲ್ಲ. So since then, because this is that city, I think that is one reason it was highlighted, because there were a lot of odds against him winning this campaign. He was young, he was a Muslim, he was an immigrant, ಅಂದ್ರೆ ಅವರು ಇಲ್ಲಿ born ಆದ citizen ಅಲ್ಲ. He became a citizen afterwards. He came, immigrated with his family, right? So there were a lot of things that were against him. So as he mentioned those other things, he also mentioned that he was a Muslim, that he is not ashamed for being who he was. And I think that is one, his honesty, his transparency was also very liked by people.
ಅವರು ಭಾಷಣದಲ್ಲಿ ಹೇಳಿದ್ರು, ಅದೇನಂತ ಹೇಳಿದ್ರೆ, ನಾನು ಎಲ್ಲಿಯಾದ್ರೂ ನೆತನ್ಯಾಹು ನ್ಯೂಯಾರ್ಕ್ ನಗರಕ್ಕೆ ಬಂದ್ರೆ, ನಾನು ಮೇಯರ್ ಆದ ಮೇಲೆ ಬಂದ್ರೆ ನಾನು ಅವರನ್ನ ಅರೆಸ್ಟ್ ಮಾಡ್ತೇನೆ ಅಂತ. ಹೀಗೆ ಹೇಳಿಕೆ ಕೊಡುವಾಗ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಯಹೂದಿ ಸಮುದಾಯದ ಮತಗಳು ಕೂಡ ಇದ್ದುವು. ಅವರಿಗೆ ಆ ಡೇರಿಂಗ್ ಎಲ್ಲಿಂದ ಬಂತು ಅಂತ?
Okay, so ಇಲ್ಲಿ I think it is also based on the ideals that they have. ಅವರ ಐಡಿಯಾಲಜಿ ಏನಿದೆ ಅದು ಕೂಡ ತೋರಿಸ್ತಾ ಇದ್ದಾರೆ. ಇಲ್ಲಿ ಜ್ಯೂಸ್ ಇದು ಅವರ ಕಮ್ಯುನಿಟೀಸ್ ಇದೆ, ಅಲ್ಲಿ ಒಂದು ಅವರ ನೇಬರ್ಹುಡ್ಸ್ ಇದೆ. Yesterday I was in one neighborhood ಅವರ, but I got to know about this yesterday only, that they have different sects within themselves. There is one group that believes that Israel exist ಆಗ್ಲಿಕ್ಕೆ ಇಲ್ಲ ಈ ಜೀವನದಲ್ಲಿ, because that is not a promised land for them. ಅವರ ಹಾಗಿದು ಗ್ರೂಪ್ ಇದ್ದಾರೆ. ಮತ್ತೆ ಇನ್ನೊಂದು ಗ್ರೂಪ್ ಇದ್ದಾರೆ that they believe that it exists. But I think it is not based on religion over here. It is on moral grounds and how things are working. And he and his objectives, his ideology is very straightforward and it is very clear to everybody. So I think the reason for his bravery, the way he's speaking, is because he is very clear and transparent about his mentality and his stand on where he is on these matters.
Okay Hiba, ನೀವು ಅಲ್ಲಿಯ ನ್ಯೂಯಾರ್ಕ್ ನಗರದಲ್ಲಿ ಅಥವಾ ನಿಮ್ಮ ಮ್ಯಾನ್ಹ್ಯಾಟನ್ ನಗರ ಏನು ಆ ಪ್ರದೇಶ ಇದೆ, ಅಲ್ಲಿಯ ಜನರೊಂದಿಗೆ ಏನಾದರೂ ಮಾತಾಡಿದ್ದೀರಾ?
ಝೋಹ್ರಾನ್ ಬಗ್ಗೆ ಅವರು ಕೂಡ ನಿಮ್ಮ ಜೊತೆ ಏನಾದರೂ ಮಾತುಕತೆ ನಡೆಸಿದಾರಾ, ಹೇಗೆ ಅಂತ?
ಹೌದು, ಕೆಲವೊಂದು ಇಂಟರಾಕ್ಷನ್ಸ್ ಆಗಿದೆ ಇಲ್ಲಿ. And I think people are very hopeful. Hope is a word. Hope in the ಪದ ಒಂದು you get to hear a lot over here because people are saying that after a long time they have had the opportunity to hope for something better. And ಅದು ಮಾತ್ರ ಅಲ್ಲ, ಇದು ಮೇಯರ್ ಎಲೆಕ್ಷನ್ಸ್ 4 ಇಯರ್ಸ್ಗೆ ಒಂದು ಸಲ ಆಗುದು. ಸೊ ಈ ಮೇಯರ್ ಎಲೆಕ್ಷನ್ ಮತ್ತೆ last mayor election 4 years ago compare ಮಾಡಿದಾಗ ಆಲ್ಮೋಸ್ಟ್ ಡಬಲ್ ಆಗಿದೆ ವೋಟರ್ ಕೌಂಟ್ಸ್, because ಅಷ್ಟು ಒಂದು ಅಟೆನ್ಷನ್ ಕೊಡೋದಿಲ್ಲ ಜನರು, they do not care much about it. But because his campaigning was so, so strong, they believed in him so much that over double the population came out to vote this time so that they could vote for Zohran Mamdani. So I think that also shows how big of an impact people had on him and how much of an impact he had on them.
Okay, ಮಮ್ದಾನಿಯ ಗೆಲುವಿನಲ್ಲಿ ಅವರ ಪತ್ನಿಯ ಪಾತ್ರ ಬಹಳ ದೊಡ್ಡದಿದೆ ಅಂತ ಹೇಳ್ತಾರೆ. ಅವರನ್ನು ಅಮೆರಿಕದ ಭವಿಷ್ಯದ ಡಯಾನ ಅಂತಲೂ ನಾನು ಮೀಡಿಯಾ ಏನು ವಿಶ್ಲೇಷಣೆಯಲ್ಲಿ ನೋಡಿದೆ. ಏನು ನಿಮ್ಗೆ ಏನಾದ್ರೂ ಅವರ ಪ್ರಚಾರದ ಶೈಲಿ ಏನಾದ್ರೂ ಗೊತ್ತಾ, ಹೇಗೆ ಮಾಡ್ತಾ ಇದ್ರು ಅಂತ?
ಓಕೆ, ಸೊ ನಾನು ಕೂಡ ತುಂಬಾ ಅಲ್ಲ, but as much as I've read and I've heard about it, they got married last year, and the first part of the campaign before the primary elections, it is said that a lot of people did not even know that he was married because ಅವರ ಅಷ್ಟೊಂದು ಸ್ಟ್ಯಾಂಡ್ ಇರ್ಲಿಲ್ಲ. ಅವರೊಂದು ಆರ್ಟಿಸ್ಟ್ ಆಗಿದ್ದಾರೆ ಇಲ್ಲಿ. So in ways that she has contributed, I think it is one thing that he says is that he has been a very strong moral support for her, for him, and his parents as well. Like ಪತ್ನಿ ಹೇಗೆ ಹೇಳ್ತಾ ಇದ್ದಾರೆ ಅದೇ ತರ, I think it's also about his parents. His parents have been very great in the way that they've raised him. And ಪತ್ನಿಯ ಇನ್ನೊಂದು ಬಗ್ಗೆ, I think it's also because she is a well-established woman by herself. ಅವರ career set ಆಗಿದೆ, and she is also of a good, great personality. And I think that combinates, ಅವರ ಕಾಂಬಿನೇಷನ್ ಕೂಡ ತುಂಬಾ ಜನರು ಹೇಳ್ತಾ ಇದ್ದಾರೆ is really good, ಒಂದು ಪವರ್ಫುಲ್ ಕಪಲ್ ಅಂತ ಹೇಳ್ತಾ ಇದ್ದಾರೆ. So I think that is another reason why she might be highlighted in the media.
Hiba, ಇದು ಮೇಯರ್ ಅಂದ್ರೆ ಏನು ಅಂತ, ಮೇಯರ್ ಅಂದ್ರೆ ಯಾವ ಸ್ಥಾನಮಾನ? ನಮ್ಮಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರಧಾನಿ ಇದ್ರೆ ಸ್ಟೇಟ್ ಲೆವೆಲ್ ಮುಖ್ಯಮಂತ್ರಿ ಇರ್ತಾರೆ, ಆ ಬಳಿಕ ಡಿಸ್ಟ್ರಿಕ್ಟ್ ಲೆವೆಲ್ ಬರುತ್ತೆ, ಹೀಗೆ ಕೆಳಗಡೆ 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 ಬರುತ್ತೆ. ಮೇಯರ್ ಕೂಡ ನಮ್ಮಲ್ಲಿ ಅದು ಬರುತ್ತೆ. ಅದೇ ರೀತಿಯ ಮೇಯರ್ ಅಲ್ಲಿ ಅಥವಾ ಅವರಿಗೆ ಹೆಚ್ಚು ಪವರ್ ಇದೆಯಾ ಅಂತ?
ಓಕೆ, ಸೊ ಇದಕ್ಕೆ ನಮ್ಗೆ ಸಿಟಿನ ಸ್ಟೇಟಸ್ ಮತ್ತೆ ಅವರ ಪವರ್ ನಮ್ಗೆ ಹೇಳಲಿಕ್ಕೆ, ಸಾರಿ, ಸಿಟಿನ <laughs> Sorry, the ಮೇಯರ್ನ power ಹೇಗೆ ಡಿಸೈಡ್ ಆಗ್ತದೆ ಅಂದ್ರೆ, it is based on the importance of the city in the country. For example, ನೀವು ಹೇಳಿದ ಹಾಗೆ ಹೈರಾರ್ಕಿಯಲ್ಲಿ ಮೇಯರ್ ಬರುದು ಸಿಟಿ, ಡಿಸ್ಟ್ರಿಕ್ಟ್ ನ ಕೆಳಗೆ ಸಿಟಿ ಆಗಿರ್ತಾರೆ. ಇಲ್ಲಿ ಕೂಡ ಹಾಗೇನೆ, ಬಟ್ ಸಿಟಿ ತುಂಬಾ ಇಂಪಾರ್ಟೆಂಟ್. ಈಗ New York City is considered one of the most important cities of the United States, right? So because of that, the mayor has a lot of executive power. ಅವರಿಗೆ ತುಂಬಾ ಬಜೆಟಿಂಗ್ ಅವರ ಕೈಯಲ್ಲಿದೆ, ಮತ್ತೆ housing, police department, fire department, education. So ಅವರಿಗೆ ತುಂಬಾ ಕಂಪ್ಯಾರಿಟಿವ್ಲಿ ಬೇರೆ ಸಿಟೀಸ್ ಇಂದ ಕಂಪೇರ್ ಮಾಡಿದಾದ್ರೆ he has more powers compared to those in other cities. So that is why it is a big deal. And also because New York is a very popular city, I think that is another reason why it has gained so much attention.
Okay, ಅಮೆರಿಕದ ಚುನಾವಣಾ ಭಾಷಣಗಳು ಹೇಗಿರುತ್ತೆ ಅಥವಾ ಪ್ರಕ್ರಿಯೆ ಹೇಗಿರುತ್ತೆ ನಮ್ಮ ದೇಶಕ್ಕೆ ಹೋಲಿಸಿದ್ರೆ? ನೀವು ನೋಡಿದ್ದೀರಿ ನಮ್ಮ ದೇಶದಲ್ಲಿ ಅಲ್ಲಿಯ ಚುನಾವಣಾ ರೀತಿ ಹೇಗಿದೆ ಅಂತ. ಅಲ್ಲಿ ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇರುತ್ತಾ ಅಥವಾ ಭಾಷಣಗಳು, ದೊಡ್ಡ ದೊಡ್ಡ ಭಾಷಣಗಳು, ಕಟೌಟ್ಗಳು ಹೀಗೇನಾದ್ರೂ ಬಿದ್ದಿರುತ್ತಾ ಅಂತ ಹೇಗೆ?
ಓಕೆ, ಸೊ ಇಲ್ಲಿ ಹಾಗೆ ಪಬ್ಲಿಕ್ ಸ್ಪೀಚಸ್ ನಾನ್ ನೋಡ್ಲಿಲ್ಲ, so I am not sure ಬೇರೆ ಆಗಿದೆ ಅಂದ್ರೆ. But I think one main thing that happens over here that I had not seen before was that they have ಈಗ ಕ್ಯಾಂಡಿಡೇಟ್ಸ್ ಇರ್ತಾರಲ್ಲ, ಈಗ ಪ್ರೈಮರಿ ಎಲೆಕ್ಷನ್ ಜೂನ್ ಅಲ್ಲಿ ಆಯ್ತು, ಅದರ ನಂತರ ಒಂದು ಮೂರು ನಾಲ್ಕು ಕ್ಯಾಂಡಿಡೇಟ್ಸ್ ಇರ್ತಾರೆ ಫೈನಲ್ ಎಲೆಕ್ಷನ್ ಮುಂಚೆ. ಸೊ ಅವರ ಜೊತೆ or in between them they have a debate, and that is live streamed. So that debate is really anticipated by people. ಎಲ್ಲರೂ ಕಾದು ನಿಲ್ತಾರೆ ಅದಕ್ಕೆ. ಇದು ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ಗೆ ಕೂಡ ಇತ್ತು, ಈಗ ಮೇಯರ್ ಎಲೆಕ್ಷನ್ ಕೂಡ ನೋಡ್ತಾರೆ. So people get to see a lot of personality from their candidates and see how they have their vision for the city in that through that debate. So I think that is one thing. And other than that, I think Zohran Mamdani was on the street. His objective, his motto was simple. Like, I am a New Yorker and I am for New Yorkers. So ನಾನು ನಿಮ್ಮ ಹಾಗೆ ಒಂದು ಜನ ಆಗಿದ್ದೇನೆ. ಸೊ ನಿಮ್ಮ ಕಷ್ಟ ಏನಂತ ಆ ಕಷ್ಟ ನನಗೆ ಕೂಡ ಇದೆ. So because I want to solve it for me, I am solving it for all of us. So I think that is where people were attracted to him. And his campaign was on the streets. It was not just his name or his flyers or posters that were going around. He himself was on the streets meeting people in restaurants, in cafes. He was even at clubs, in parks, going where people were. So I think that was his way of campaigning, which was different and people really liked.
Okay Hiba, ಕೊನೆಯದಾಗಿ ಆಸ್ ಎ ಮುಸ್ಲಿಂ ಆಗಿ ನೀವು ಹೇಗೆ ಅಲ್ಲಿಯ ವಾತಾವರಣವನ್ನ, ನಿಮ್ಮನ್ನು ಹೇಗೆ ಅಲ್ಲಿಯ ಜನರು ಸ್ವೀಕರಿಸಿದ್ದಾರೆ, ಅಲ್ಲಿ ಬದುಕುವ ವಿಧಾನ ಹೇಗಿದೆ? ಬೇರೆ ಬೇರೆ ರೀತಿಯಲ್ಲಿ ಏನೋ ಜನಾಂಗೀಯ ತಾರತಮ್ಯ ಇರುತ್ತೆ, ಹಾಗಿರುತ್ತೆ, ಹೀಗಿರುತ್ತೆ, ಏಷ್ಯಾದಿಂದ ಹೋದವರಿಗೆ, ಬೇರೆ ದೇಶಗಳಿಂದ ಬಂದವರಿಗೆ ಅಂತೆಲ್ಲ ಇರುತ್ತೆ. ನೀವೆಂತಾದ್ರೂ ಅನುಭವಿಸಿದ್ದೀರಾ ಹೇಗೆ ಅಂತ, ಅಮೆರಿಕ ಹೇಗೆ?
Okay, so ಇಲ್ಲಿ ಬರುವ ಮುಂಚೆ ನನ್ನ ಎಂತ ಪರ್ಸ್ಪೆಕ್ಟಿವ್ ಇತ್ತು and my perspective right now is very different, because ನನಗೆ ಬರುವ ಮುಂಚೆ I had no idea, ಇಲ್ಲಿ ಯಾರನ್ನು ಕೂಡ ಗೊತ್ತಿರ್ಲಿಲ್ಲ ಅಲ್ಲ.
Okay.
ಸೊ ನನ್ನ perspective was that this is the city of 9/11, World Trade Center attack ಆದ city, so Islamophobia ತುಂಬಾ ಇರಬಹುದಂತ.
Yes, yes. Yeah.
And then when I came here, I saw how diverse people were.
ಹೌದು.
Alhamdulillah, so far I have not experienced any aspect of hate, but there are people who do experience in such situations where they've been hate mongered, called terrorists in certain areas, certain neighborhoods. It depends on where you are. But for me, alhamdulillah, so far, no, even in my college or neighborhoods.
Yes, okay Hiba, ತುಂಬಾ ಮಾಹಿತಿಯನ್ನ ನಮ್ಮ ಜೊತೆ ಹಂಚಿಕೊಂಡ್ರಿ. ನ್ಯೂಯಾರ್ಕ್ ಹೇಗಿದೆ, ಮ್ಯಾನ್ಹ್ಯಾಟನ್ ಹೇಗಿದೆ, ಅಮೆರಿಕದ ಸೆಲೆಬ್ರೇಷನ್ ಹೇಗಿದೆ ಮತ್ತು ನೀವು ಹೇಗೆ ಬದುಕ್ತಾ ಇದ್ದೀರಿ, ಈಗೋಲ ನಡುವೆ ನೀವೇನು ಅನುಭವಿಸಿದ್ದೀರಿ ಎಲ್ಲವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ನಿಮ್ಗೆ ಧನ್ಯವಾದ. Thank you, thank you. ವೀಕ್ಷಕರೇ, ಇದು ಹಿಬಾ ಫಾತಿಮಾ, ಮಂಗಳೂರಿನ ಯುವತಿ, ಅಮೆರಿಕದ ನ್ಯೂಯಾರ್ಕ್ನ ಮ್ಯಾನ್ಹಾಟನ್ ನಗರದಲ್ಲಿದ್ದಾರೆ. ಮಾತ್ರ ಅಲ್ಲ, ಅವರು ಫಾರೆನ್ಸಿಕ್ ಸೈಕಾಲಜಿಯಲ್ಲಿ ಪದವಿಯನ್ನು ಪಡೆದು ಈಗ ಉದ್ಯೋಗದ ಹುಡುಕಾಟದಲ್ಲಿದ್ದಾರೆ. ಮಂಗಳೂರಿನ ರೋಶನಿ ನಿಲಯದ ಹುಡುಗಿ ಒಂದು ವರ್ಷದ ಹಿಂದೆ ಅಮೆರಿಕಕ್ಕೆ ಹೋಗಿದ್ದಾರೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.